ಹದಿನೆಂಟು ವರ್ಷಗಳ ವನವಾಸ ಇಂದಿಗೆ ಅಂತ್ಯವಾಗಿದ್ದು, ಅಭಿಮಾನಿಗಳ ಹರಕೆ ಕನಸು ಭಾವನೆಯಾಗಿದ್ದ ಆರ್ಸಿಬಿ ಐಪಿಎಲ್ನಲ್ಲಿ ವಿಜಯ ಮಾಲೆಯನ್ನ ಎತ್ತಿ ಹಿಡಿದಿದ್ದು, ಅಭಿಮಾನಿಗಳ ಸಂಭ್ರಮ ಸಡಗರ ಭರ್ಜರಿಯಾಗಿದೆ.
ಇವತ್ತು ನಾವೆಲ್ಲ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹದಿನೆಂಟು ವರ್ಷದ ನಂತರ ಇವತ್ತು ಆರ್ ಸಿ ಬಿ ಗೆಲ್ಲಬೇಕಂತೇಳಿ ನಾವೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಹೌದು, ಪಟ್ಟಣದಲ್ಲಿ ದೊಡ್ಡ ಪರದೆಯಲ್ಲಿ ಐಪಿಎಲ್ ವೀಕ್ಷಣೆಗೆ ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಟ್ಟು ತಾವು ಕೂಡ ಐಪಿಎಲ್ ಫೈನಲ್ ಪಂದ್ಯವನ್ನ ವೀಕ್ಷಿಸಿದ ಶಾಸಕ ಯಾಸೀರಖಾನ ಪಠಾಣ್ ಈ ಮೂಲಕ ಅಭಿಮಾನಿಗಳ ಹದಿನೆಂಟು ವರ್ಷದ ಪ್ರಶಸ್ತಿ ಗೆಲುವಿನ ಕನಸು ನನಸಾಗಿದ್ದು, ಅತ್ಯುತ್ತಮವಾಗಿ ಆಡಿದ ಎಲ್ಲ ಆರ್ಸಿಬಿ ತಂಡದ ಆಟಗಾರರಿಗೆ ಅಭಿನಂದನೆ ಸಲ್ಲಿಸಿದರು.
ಇಲ್ಲ, ಎಲ್ಲ ನಮ್ಮ ಯುವಕರು, ಯಾವೆಲ್ಲ ಯುವ ಮಿತ್ರರು ನಿನ್ನೆ ಎಲ್ಲ ನಾವು ಚರ್ಚೆ ಮಾಡಿದ್ವಿ. ಇವತ್ತು ನಮ್ಮ ಹೆಮ್ಮೆಯ ಟೀಮ್ ಬಂದದಂತ ಹೇಳಿದ್ರೆ ನಾವೆಲ್ಲ ಎಲ್ಲರೂ ಕೂಡಿ ಸಾಮೂಹಿಕವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ನಾವೆಲ್ಲ ಒಂದ ಕಡೆ ಕೂಡ್ಕೊಂಡು ಒಂದು ಒಂದು ಸಂದೇಶವನ್ನು ಕೊಡಬೇಕು. ಜೊತೆಗೆ ನಾವೆಲ್ಲ ಖುಷಿ ಪಡುವಂತ ಒಂದು ಮೊಮೆಂಟ್ ಆ ದೇವರು ಒದಗಿಸಿಕೊಟ್ಟಿದ್ದಾನೆ ಅಂತೇಳಿ ನಾವೆಲ್ಲ ಅದನ್ನು ಮಾಡಿದ್ವಿ.
ಹದಿನೆಂಟು ವರ್ಷಗಳ ನಿರೀಕ್ಷೆ, ಕೋಟ್ಯಾಂತರ ಮನಸ್ಸುಗಳ ಪ್ರಾರ್ಥನೆ, ಇತಿಹಾಸದ ಪುಟಗಳಲ್ಲಿ ಇಂದು ನಮ್ಮ ಹೆಸರು ಎಂದು ಹರ್ಷ ವ್ಯಕ್ತಪಡಿಸಿದರು.
ಕಾಲ್ ಮೇಲೆ ಹಾಕಿದ್ದಾರೆ. ಇದು ಅವರ ಸ್ಟ್ರೆಂತ್.
ಅಲ್ಲ, ಸ್ಟ್ರೆಂತ್ ಅಂತ ಅವ್ರು ಎಲ್ಲ ಹಾಕಿದ್ರು ಸ್ಟ್ರೆಂತ್ ಅವ್ರಿಗೆ ಎಲ್ಲ ಹಾಕಿದ್ರು ಹೊಡಿತಾರೆ ಅಂದ್ರೆ. ಬಟ್ ಇದು ತುಂಬಾ ಮುಂದೆ ಫೀಡ್ ಮಾಡ್ಬಿಟ್ರು.
ಸ್ವಲ್ಪ ಎಕ್ಸ್ಟ್ರಾ ಟ್ರೈ ಮಾಡಕ್ ಹೋಗ್ತಾರೆ. ಅವಾಗ್ಲೇ ನಿಮಗೆ ಬೌಲರ್ಸ್ ಸಿಕ್ಕಾಪಟ್ಟೆ ಸ್ಟ್ರೇಟ್ ಹಾಕುವಂತ ಟೆಂಡೆನ್ಸಿ ಇರುತ್ತೆ. ಜೇಮಿಸನ್ ಯೂಶಲಿ ಔಟ್ ಸ್ವಿಂಗ್ ಹಾಕುವಂತ ಪ್ರಯತ್ನ ಮಾಡ್ತಾರೆ ವಿರಾಟ್ ಕೊಹ್ಲಿ ಅಗೇನ್ಸ್ಟ್. ಬಟ್ ಇದು ತುಂಬಾ ಸ್ಟ್ರೇಟ್ ಆಗಿ ಹಾಕಿದ ತಕ್ಷಣ ಫೀಲ್ಡ್ ಹಂಗೆ ನಿಲ್ಸ್ಕೊಂಡಿದ್ರು, ತುಂಬಾ ಸ್ಕ್ವೇರ್ ಆಗಿ ನಿಲ್ಸ್ಕೊಂಡಿದ್ರು. ಅದಕ್ಕೇನೆ ಅಷ್ಟು ಬೌಂಡ್ರೀಸ್ ನ ಪಿಕ್ ಮಾಡ್ತಾರೆ. ರಿಸ್ಕ್ ಫ್ರೀ ಬ್ಯಾಟಿಂಗ್ ಆಡೋ ಕಾರಣನೇ ಎವ್ರಿ ಟೈಮ್ ಈ ವ್ಯಕ್ತಿ ಟಾಪ್ ಅಲ್ಲಿ ಇರ್ತಾರೆ ನಂಬರ್ ಫೋರ್ಸ್ ಅಲ್ಲಿ.
ಸಾವಿರಾರು ಅಭಿಮಾನಿಗಳು ಈ ಸಂತಸದ ಕ್ಷಣದಲ್ಲಿ ಭಾಗಿಯಾಗಿದ್ದು, ಚೊಚ್ಚಲ ಕಪ್ ಗೆದ್ದ ಆರ್ಸಿಬಿ ಸಂಭ್ರಮವನ್ನ ವಿಶ್ವಕಪ್ಪನ್ನೇ ಗೆದ್ದಷ್ಟು ಖುಷಿಯಲ್ಲಿ ಸಂಭ್ರಮಿಸಿದರು. Suresh Yaligara, nine live news, Shiggavi.